ಶ್ರೀ ಗುರುಭ್ಯೋ ನಮಃ. ಏಳು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದರಂದು ಬರ್ತಿರುವಂತಹ ಪೂರ್ಣಮಿ ಅಥವಾ ಹುಣ್ಣಿಮೆ ಚಂದ್ರ ಗ್ರಹಣವನ್ನ ಸಂಭವಿಸಲಿದೆ. ಈ ಚಂದ್ರಗ್ರಹಣದಿಂದ ಕೆಲವೊಬ್ಬರಿಗೆ ಲಾಭ, ಕೆಲವೊಬ್ಬರಿಗೆ ನಷ್ಟ, ಕೆಲವೊಬ್ಬರಿಗೆ ಕಷ್ಟ ಆಗುವಂತಹ ಸಾಧ್ಯತೆ ಹೆಚ್ಚಿರುತ್ತದೆ. ಜ್ಯೋತಿಷ ಶಾಸ್ತ್ರದ ಪ್ರಕಾರ ವಿಜ್ಞಾನಕ್ಕೂ ಮೀರಿಸಿರುವಂತಹ ಜ್ಯೋತಿಷ ಶಾಸ್ತ್ರ, ವಿಜ್ಞಾನ ಕೂಡ ಊಹೆ ಮಾಡದೇ ಇದ್ದಂತಹ ಗ್ರಹಣ ಆದಿಯಿಂದ ಅನಾದಿವರೆಗೂ ಪ್ರಾರಂಭ, ಮಧ್ಯ, ಮೋಕ್ಷವನ್ನು ತಿಳಿಸುವಂಥ ಶಕ್ತಿ ಏಕೈಕ ಜ್ಯೋತಿಷ್ಯಕ್ಕೆ ಮಾತ್ರ ಇದೆ ಎಂಬುದನ್ನು ಹೆಮ್ಮೆಯಿಂದ ಹೇಳಬೇಕಾಗುತ್ತೆ. ಹಾಗಾಗಿ ಆತ್ಮೀಯ ವೀಕ್ಷಕ ಬಂಧುಗಳೇ, ಗ್ರಹಣ ಸಂಭವಿಸುವುದರಿಂದ ಯಾವ ಸಮಯ ಮತ್ತು ಮಧ್ಯ ಮೋಕ್ಷ ಅನ್ನುವುದನ್ನು ತಿಳಿಯೋಣ. ಚಂದ್ರಗ್ರಹಣ ರಾತ್ರಿ ಒಂಬತ್ತು ಐವತ್ತೇಳಕ್ಕೆ ಪ್ರಾರಂಭವಾಗಿ ಮಧ್ಯರಾತ್ರಿ ಹನ್ನೊಂದು ನಲವತ್ತೆರಡರವರೆಗೂ ಮಧ್ಯರಾತ್ರಿ ಮಧ್ಯಕಾಲವಾಗಿರುತ್ತೆ. ಮುಕ್ತಾಯ ಕಾಲ, ಮೋಕ್ಷ ಕಾಲ ಬಂದು ಒಂದು ಇಪ್ಪತ್ತೇಳಕ್ಕೆ ಮೋಕ್ಷ ಕಾಲವಾಗಿದೆ. ಪೂರ್ವಾಭಾದ್ರ ನಕ್ಷತ್ರ ಕುಂಭರಾಶಿಯಲ್ಲಿ ಚಂದ್ರ ಇರೋದರಿಂದ ಈ ಕುಂಭರಾಶಿಗೆ ದೋಷಭರಿತವಾಗಿರುತ್ತದೆ. ನಾಲ್ಕು ರಾಶಿಗಳಿಗೆ ದೋಷವಿದೆ. ಕುಂಭ, ಮೀನ, ಕರ್ಕಾಟಕ, ಕನ್ಯಾ ಈ ರಾಶಿಯವರು ಗ್ರಹಣ ಶಾಂತಿಯನ್ನು ಮಾಡಿಸಿಕೊಳ್ಳುವುದರಿಂದ ಅನೇಕ ಲಾಭವಾಗುತ್ತದೆ ಅಂತ ಹೇಳುತ್ತಾ, ಈ ಗ್ರಹಣ ಕಾಲದಲ್ಲಿ ಯಂತ್ರಗಳಿಗೆ ಅತ್ಯಂತ ಪ್ರಾಮುಖ್ಯ ಸ್ಥಾನವನ್ನು ಕೊಟ್ಟಿದೆ. ವಿದ್ಯಾರ್ಥಿಗಳಿಗೆ ಸರಸ್ವತಿ ಯಂತ್ರ, ಸಂತಾನ ಇಲ್ಲದವರಿಗೆ ಗೋಪಾಲ ಸಂತಾನ ಕೃಷ್ಣ ಯಂತ್ರ, ವಿವಾಹ ದಾಂಪತ್ಯದಲ್ಲಿ ಸಮಸ್ಯೆ ಆಗ್ತಿರುವಂಥವರಿಗೆ ಶುಕ್ರ ಯಂತ್ರ, ದೈವ ಬಲ ಇಲ್ಲದವರಿಗೆ ಗುರು ಯಂತ್ರವನ್ನ ಧಾರಣೆ ಮಾಡುವುದು, ಕೆಲವೊಬ್ಬರಿಗೆ ಅವರಿಗೆ ಜಾತಕಕ್ಕೆ ಸಂಬಂಧಪಟ್ಟಂತ ಯಂತ್ರಗಳ ಧಾರಣೆ ಮಾಡೋದ್ರಿಂದ ಅನೇಕ ದೋಷಗಳ ಪರಿಹಾರವಾಗುತ್ತೆ. ಈ ಗ್ರಹಣ ಕಾಲದಲ್ಲಿ ಈ ಯಂತ್ರಗಳನ್ನ ಬರೆಯಲಾಗಿದೆ. ಹಾಗಾಗಿ ಆತ್ಮೀಯ ಬಂಧುಗಳೇ, ಈ ನಿಮ್ಮ ರಾಶಿಗೆ ಬರುವಂಥ ದೋಷಗಳನ್ನ ನಿವಾರಣೆ ಮಾಡಿ, ಶಿವಾಲಯದಲ್ಲಿ ಹಾಲನ್ನ ಅಭಿಷೇಕವನ್ನ ಮಾಡಿ, ಅಕ್ಕಿ ದಾನವನ್ನ ಕೊಡಿ. ಚಂದ್ರನಿಗೆ ಸಂಬಂಧಪಟ್ಟಂತ ಮಂತ್ರ ಜಪಗಳನ್ನ ಮಾಡೋದ್ರಿಂದ ನಿಮ್ಮ ದೋಷಗಳ ಪರಿಹಾರವಾಗುತ್ತೆ. ಶರಣು ಶರಣಾರ್ಥಿ.